ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ಕನಸುಗಳು, ಹೊಸ ಗುರಿಗಳು, ಹೊಸ ಪ್ರಯತ್ನಗಳೊಂದಿಗೆ ಹೊಸ ಶುಭಾರಂಭವನ್ನು ಪ್ರಾರಂಭಿಸೋಣ. ಹಾಗೆ ಭಗವಂತ ಎಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲನೂ ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊಂತ ಶುಭಾರಂಭನ ಈ ಕಾರ್ಯಕ್ರಮಕ್ಕೆ ಮಾಡೋಣ. ಇನ್ನು 2026ರಲ್ಲಿ ಗ್ರಹಗಳ ಸ್ಥಾನಮಾನ ಹೇಗಿದೆ, ಯಾವಾಗ ಯಾವಾಗ ಬದಲಾವಣೆ ಆಗ್ತಿದೆ ಅಂತ ನೋಡೋದಾದ್ರೆ ಅದರಲ್ಲೂ ಪ್ರಮುಖ ಗ್ರಹಗಳನ್ನ ಮಾತ್ರ ನಾನು ಹೇಳಕ್ ಹೋಗ್ತೀನಿ ಈಗ. ಅದರಲ್ಲಿ ಮೊದಲನೇದಾಗಿ ಶನಿ ಮಹಾತ್ಮನ ತಗೊಂಡ್ರೆ ಈ ವರ್ಷಗಳ ಪೂರ್ತಿ ಅಂದರೆ ಈ 2026 ಕಂಪ್ಲೀಟಾಗಿ ಮೀನರಾಶಿನಲ್ಲಿ ತನ್ನ ಸಂಚಾರನ ಬೆಳೆಸ್ತಾರೆ. ಆದರೆ ಅದರಲ್ಲಿ ಕೆಲವೊಂದು ಬದಲಾವಣೆ ಇದೆ. ಅಂದರೆ ಮಾರ್ಚ್ 7ನೇ ತಾರೀಕಿಂದ 13ನೇ ತಾರೀಕುವರೆಗೂ ತಾನು ಅಸ್ತಂಗತನಾಗಿರ್ತಾನೆ. ಹಾಗೆ ಜುಲೈ 27ರಿಂದ ಡಿಸೆಂಬರ್ 11ನೇ ತಾರೀಕು ತನಕ ತನ್ನ ಹಿಮ್ಮುಖ ಸಂಚಾರನ ಮಾಡ್ತಿದ್ದಾರೆ. ಆದರೆ ಹೋಲ್ ಇಯರ್ ಕೂಡ ಅವರು ಮೀನರಾಶಿನಲ್ಲೇ ಸಂಚಾರ ಮಾಡ್ತಿರ್ತಾರೆ. ಇನ್ನು ರಾಹು ಮತ್ತು ಕೇತುವಿನ ಸಂಚಾರ ಅಂತ ನೋಡೋದಾದ್ರೆ ಈ 2026ರ ಡಿಸೆಂಬರ್ 5ನೇ ತಾರೀಕು ತನಕನೂ ಕೂಡ ರಾಹು ಗ್ರಹ ಕುಂಭರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಹಾಗೆ ಕೇತು ಗ್ರಹ ಸಿಂಹರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಅದೇ ಡಿಸೆಂಬರ್ 5ನೇ ತಾರೀಕು ಕುಂಭರಾಶಿಯಿಂದ ಹಿಮ್ಮುಖ ಸಂಚಾರವಾಗಿ ಅಂತ ಮಕರ ರಾಶಿಗೆ ಸಂಚಾರನ ಬೆಳೆಸುತ್ತೆ ರಾಹು ಗ್ರಹ. ಹಾಗೆ ಕೇತು ಗ್ರಹ ಹಿಮ್ಮುಖ ಸಂಚಾರವಾಗಿಯೇ ಸಿಂಹ ರಾಶಿಯಿಂದ ಕಟಕ ರಾಶಿಗೆ ತನ್ನ ಸಂಚಾರವನ್ನ ಬೆಳೆಸುತ್ತೆ ಇದೇ ಡಿಸೆಂಬರ್ 5ನೇ ತಾರೀಕು. ಇನ್ನ ಪ್ರಮುಖವಾದ ಗ್ರಹ ಅಂದ್ರೆ ಇನ್ನು ಗುರುಗ್ರಹ ಅಂತ ನೋಡಕ್ ಹೋದ್ರೆ ಗುರುಗ್ರಹವು ಮಾರ್ಚ್ 11ನೇ ತಾರೀಕು ಮಿಥುನದಲ್ಲಿ ನೇರ ಸಂಚಾರನ ಶುರು ಮಾಡ್ತೀವಿ. ಇವಾಗ ಆಲ್ರೆಡಿ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ತನ್ನ ಹಿಮ್ಮುಖ ಸಂಚಾರನ ಏನ್ ಮಾಡ್ತಾ ಇದೆ, ಮಿಥುನ ರಾಶಿನಲ್ಲಿ ಮಾರ್ಚ್ 11ನೇ ತಾರೀಕು ನೇರ ಸಂಚಲನ ಶುರು ಮಾಡುತ್ತೆ. ಹಾಗೆ ಜೂನ್ 2ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ತನ್ನ ಸಂಚಾರವನ್ನು ಬೆಳೆಸುತ್ತೆ. ತದನಂತರ ಜುಲೈ 14ನೇ ತಾರೀಕಿನಿಂದ ಆಗಸ್ಟ್ 12ರವರೆಗೆ ಹಸ್ತಂಗತನಾಗಿರ್ತಾನೆ. ತದನಂತರ ಅಕ್ಟೋಬರ್ 31ರಿಂದ ಕಟಕ ರಾಶಿಯಿಂದ ಸಿಂಹರಾಶಿಗೆ ತನ್ನ ಪ್ರವೇಶನ ಬೆಳೆಸ್ತಾರೆ. ಇದಿಷ್ಟು ಕೂಡ ಪ್ರಮುಖವಾಗಿ ನಡೆಯುವಂತ ಗ್ರಹಗಳ ಒಂದು ಸಂಚಾರ ಆಗಿರುತ್ತೆ. ಇನ್ನ ಮುಖ್ಯವಾದ ಗ್ರಹಣಗಳ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ 4 ಗ್ರಹಣಗಳು ನಡೆಯುತ್ತೆ. ಅದರಲ್ಲಿ 2 ಸೂರ್ಯಗ್ರಹಣ ಮತ್ತು 2 ಚಂದ್ರಗ್ರಹಣ. ಅದರಲ್ಲಿ ಮೊದಲನೇದಾಗಿ ಸೂರ್ಯಗ್ರಹಣವು ಫೆಬ್ರವರಿ 17ನೇ ತಾರೀಕು ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಎರಡನೇ ಸೂರ್ಯಗ್ರಹಣ ಬಂದು ಆಗಸ್ಟ್ 12ನೇ ತಾರೀಕು ನಡೆಯುತ್ತೆ. ಆದ್ರೆ ಅದು ಕೂಡ ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಇನ್ನು ಚಂದ್ರಗ್ರಹಣ ಅಂತ ನೋಡೋದಾದ್ರೆ ಮಾರ್ಚ್ 3ನೇ ತಾರೀಕು ಗ್ರಹಣ ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರುತ್ತೆ. ಹಾಗೆ ಆಗಸ್ಟ್ 28ನೇ ತಾರೀಕು ಗ್ರಹಣ ನಡೆಯುತ್ತೆ, ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಆದ್ರೆ ಭಾರತದಲ್ಲಿ ಒಂದೇ ಒಂದು ಚಂದ್ರಗ್ರಹಣ ಮಾತ್ರ ಗೋಚಾರಕ್ಕಿರುತ್ತೆ, ಇನ್ನು ಬಾಕಿ ಯಾವುದು ಭಾರತದಲ್ಲಿ ಗೋಚಾರಕ್ಕೆ ಇರೋದಿಲ್ಲ. ಇನ್ನು ಇದೆಲ್ಲ ಒಂದು ಪರಿವರ್ತನೆಯಿಂದ ಆಗಿರ್ಬೋದು, ಗ್ರಹಗಳ ಸ್ಥಾನಮಾನದಿಂದ ಆಗಿರ್ಬೋದು. ಇನ್ನು ಬಾಕಿ ಗ್ರಹಗಳಂತ ನೋಡಕ್ ಹೋದ್ರೆ ಅದೆಲ್ಲ ಬೇಗ ಬೇಗ ಮೂವ್ ಆಗ್ತಾ ಇರುತ್ತೆ. ಅಂದ್ರೆ ಚಂದ್ರ 2.5 ದಿನಕ್ಕೊಂದ್ಸತಿ ಚೇಂಜ್ ಆದ್ರೆ, ಇನ್ನು ಸೂರ್ಯ ಏನು ತಿಂಗಳಿಗೆ ಒಂದ್ಸತಿ ಚೇಂಜ್ ಆಗ್ತಾನೆ. ಹೀಗೆ ಗ್ರಹಗಳು ಪ್ರತಿ ತಿಂಗಳು ಚೇಂಜ್ ಆಗ್ತಾ ಇರೋದ್ರಿಂದ, ತನ್ನ ಅವಧಿಗಳು ಕಮ್ಮಿ ಇರೋದ್ರಿಂದ ಅದನ್ನ ನಿಮಗೆ ನಾವೇನು ಮಂತ್ಲಿ ಪ್ರೆಡಿಕ್ಷನ್ ಏನು ಮಾಡ್ತಾ ಇರ್ತೀವಿ ಆ ಸಮಯದಲ್ಲಿ ನೀವು ನೋಡ್ಕೋಬಹುದು. ಇನ್ನು ಬಾಕಿ ಎಲ್ಲನೂ ಕೂಡ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳ್ತಿದೆ ಈ ಗ್ರಹಗಳ ಒಂದು ಬದಲಾವಣೆಯಿಂದ ಅಂತ ನೋಡೋಣ ಬನ್ನಿ. ನೋಡಿ, 2026ರಲ್ಲಿ ಮಿಥುನ ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಾವು ಗುರುಗ್ರಹನ ನೋಡಬೇಕು. ಗುರುಗ್ರಹ ನಿಮ್ಮ ಲಗ್ನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಅಥವಾ ನಿಮ್ಮ ರಾಶಿನಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಈಗ ಪ್ರೆಸೆಂಟ್ ನಿಮ್ಮ ರಾಶಿನಲ್ಲಿ ಸಂಚಾರ ಮಾಡ್ತಾ ಇದೆ. ತದನಂತರ ಜೂನ್ 2ನೇ ತಾರೀಕಿನ ನಂತರ ನಿಮ್ಮ ಎರಡನೇ ಮನೆಗೆ ಪ್ರವೇಶ ಮಾಡುತ್ತೆ. ಸೊ ಇವಾಗಿನ ಸಿಚುವೇಶನ್ ಹೇಗಿರುತ್ತೆ ಅಂತಂದ್ರೆ ನೋಡಿ, ಯಾರಿಗೆಲ್ಲ ಮದುವೆ ಯೋಗಗಳು ಕೂಡ ಬರುವಂತ ಒಂದು ಸಮಯ ಆಗಿರುತ್ತೆ, ಕಂಕಣ ಬಲ ಕೂಡ ಬರುವಂತ ಒಂದು ಸಮಯ, ಅದೊಂದು ಹ್ಯಾಪಿನೆಸ್ ಅಲ್ವಾ. ಹಾಗೆ ಏನು ಜನ್ಮ ಗುರು ನರೋ ದುಃಖಂ ಅಂತ ಹೇಳ್ತಾರೆ. ಗುರು ಜನ್ಮದಲ್ಲಿ ಇದ್ದಾಗ ಸ್ವಲ್ಪ ದುಃಖಗಳನ್ನ ತಂದ್ಕೊಡುತ್ತೆ, ಏನೋ ಮನಸ್ತಾಪಗಳು ಅಥವಾ ಏನೋ ಬೇಜಾರು, ಎಲ್ಲ ಹಣಕಾಸಿನ ಅರಿವು ಚೆನ್ನಾಗಿದ್ರು ಕೂಡ ಅಥವಾ ಏನೋ ಒಂದು ಆಲೋಚನೆ, ಅದು ಏನಕ್ಕೆ ಯೋಚನೆ ಮಾಡ್ತೀರಾ, ಏನಕ್ಕೆ ಯೋಚನೆ ಬರ್ತಿದೆ, ಯಾಕಿಷ್ಟು ನೋವಾಗ್ತಿದೆ ಅಂತ ನಿಮ್ಗೆ ಅರ್ಥ ಆಗೋದಿಲ್ಲ. ಆದ್ರೆ ಮದುವೆ ಕಾರ್ಯಕ್ರಮಗಳಿಗೆ ಮಾತ್ರ ಒಂದು ಶುಭವಾದ ಒಂದು ಸುದ್ದಿ ಅಂತ ಹೇಳ್ಬೋದು. ಮತ್ತೆ ವಿದ್ಯಾರ್ಥಿಗಳಿಗೂ ಕೂಡ ಎಜುಕೇಶನ್ ಅಲ್ಲಿ ಚೆನ್ನಾಗಿ ಮುಂದುವರಿತಾರೆ. ಏನಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ ಅಂದ್ರೆ ಅದ್ರಲ್ಲಿ ಯಶಸ್ಸಾಗುವಂಥದ್ದು, ಈ ರೀತಿ ಒಂದು ವಿದ್ಯಾರ್ಥಿಗಳಿಗೆ ಒಳಿತಾಗುತ್ತೆ. ಆದ್ರೆ ಕೆಲವರಿಗೆ ಮಾತ್ರ ಅಂದ್ರೆ ಜನ್ಮದಲ್ಲಿ ಗುರು ಇರೋದ್ರಿಂದ ಏನೋ ಸಣ್ಣ ಪುಟ್ಟ ದುಃಖ, ನೋವು, ಬೇಜಾರು ಇದ್ದೇ ಇರುತ್ತೆ. ಜೂನ್ ನಂತರ ಎರಡನೇ ಮನೆಗೆ ಗುರು ತನ್ನ ಸಂಚಾರನ ಬೆಳೆಸಿದ್ಮೇಲೆ ನಿಮ್ಗೆ ಸ್ವಲ್ಪ ಹಣಕಾಸಿನ ಅರಿವು ತುಂಬಾ ಚೆನ್ನಾಗಿರುತ್ತೆ. ಹೊಸ ಹೊಸ ಒಂದು ಏನು ಹಣ ಸಂಪಾದನೆ ಮಾಡೋದಕ್ಕೆ ಒಂದು ಒಳ್ಳೊಳ್ಳೆ ಯೋಜನೆಗಳು ನಿಮ್ಮನ್ನ ಹುಡ್ಕೊಂಡು ಬರುವಂಥದ್ದು. ಇಷ್ಟು ದಿವಸ ಏನ್ ಸಂಪಾದನೆ ಮಾಡ್ತಿದ್ದೀರೋ ಅದು ಡಬಲ್ ಆಗುವಂಥದ್ದು, ಅಥವಾ 2-3 ಮೂಲಗಳಿಂದ ನಿಮ್ಗೆ ಹಣ ಬರೋದಕ್ಕೆ ಒಂದು ದಾರಿ ಆಗುವಂಥದ್ದು. ಈ ರೀತಿ ಹಣಕಾಸಿನ ಅರಿವು ತುಂಬಾ ಚೆನ್ನಾಗಿರುತ್ತೆ. ಅದಾದ್ಮೇಲೆ ನಿಮ್ಗೆ ಮತ್ತೆ ಏನು ಅದನ್ನ ಉಳಿತಾಯ ಮಾಡೋದಕ್ಕೂ ಕೂಡ ಕೆಲವು ದಾರಿಗಳು ನಿಮ್ಗೆ ಸಿಗುತ್ತೆ. ಅದರಿಂದ ಹಣನ ಉಳಿತಾಯನೂ ಕೂಡ ಮಾಡ್ಕೋಬಹುದು. ಸೊ ಇದೊಂದು ಶುಭವಾದ ಸುದ್ದಿ ಅಂತ ಹೇಳ್ಬೋದು. ಇನ್ನು ಮೂರನೇ ಮನೆಯಲ್ಲಿ ಈಗ ಪ್ರೆಸೆಂಟ್ ಮೂರನೇ ಮನೆಯಲ್ಲಿ ಕೇತುವಿನ ಸಂಚಾರ ಇರೋದ್ರಿಂದ ನೋಡಿ, ಕೇತು ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಒಂದು ಸ್ಟ್ರೆಂತ್ನ ಕೊಡ್ತಾನೆ, ಒಂದು ಒಳ್ಳೆ ಜ್ಞಾನನ ಕೊಡ್ತಾನೆ, ಏನಾದ್ರೂ ಹೊಸದನ್ನ ಕಲಿಯೋದಕ್ಕೆ ಒಂದು ಪ್ರೋತ್ಸಾಹನ ಕೊಡ್ತಾನೆ. ನೀವೇನಾದ್ರೂ ಜನಗಳ ಮಧ್ಯದಲ್ಲಿ ಗುರುತಿಸಲ್ಪಡುವಂತ ವ್ಯಕ್ತಿ ಆಗ್ತೀರಾ, ಅಥವಾ ನೀವು ಅದಕ್ಕೆ ಪ್ರಯತ್ನ ಕೂಡ ಮಾಡ್ಬೇಕು. ನೀವೇನಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದ್ದೀರಾ ಅಥವಾ ಜನಗಳ ಮಧ್ಯದಲ್ಲಿ ಏನಾದ್ರು ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಗೆ ಆ ಕೆಲಸಗಳಿಗೆ ಒಂದು ಬೆಲೆ ಸಿಗುವಂತ ಒಂದು ಟೈಮ್ ಇದಾಗಿರುತ್ತೆ. ತದನಂತರ ಕೇತು ತನ್ನ ಏನು ಸಂಚಾರನ ಬೆಳೆಸಿದಾಗ ನಿಮ್ಮ ಎರಡನೇ ಮನೆಗೆ ಸಂಚಾರನ ಬೆಳೆಸ್ತಾನೆ. ಅಂದ್ರೆ ಕಟಕ ರಾಶಿಗೆ ಬಂದ ನಂತರ ಸ್ವಲ್ಪ ನಿಮ್ಗೆ ಕುಟುಂಬದಲ್ಲಿ ಒಂಚೂರು ಭಿನ್ನಾಭಿಪ್ರಾಯಗಳು ಬರುವಂತದ್ದಾಗಿರ್ಬೋದು, ಅಥವಾ ಸ್ವಲ್ಪ ನೀವೇ ಅಯ್ಯೋ ಫ್ಯಾಮಿಲಿಯಿಂದ ಒಂಚೂರು ದೂರ ಇರೋಣ, ಒಂದ್ ಸ್ವಲ್ಪ ಡಿಟ್ಯಾಚ್ ಆಗಿ ಬದುಕೋಣ ಅಂತ ಒಂದು ಫೀಲಿಂಗ್ಸ್ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು. ಈ ಎಲ್ಲನೂ ಕೂಡ ನಿಮ್ ಜೀವನದಲ್ಲಿ ನಡೆಯುತ್ತೆ. ಆದ್ರೆ ಹಣಕಾಸಲ್ಲೂ ಕೂಡ ಯಾರಿಗಾನ ಕೊಟ್ಟಂತ ಹಣಗಳು ಸ್ವಲ್ಪ ಬರ್ದೇ ಇರುವಂತದ್ದು, ಈ ರೀತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಏನಾದ್ರೂ ಹಣದ ವ್ಯವಹಾರ ಮಾಡ್ತಾ ಇದ್ದೀರಾ ಅಂತಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ವ್ಯವಹಾರ ಮಾಡೋದು ಒಳ್ಳೇದು. ಇನ್ನು 2026ರಲ್ಲಿ ಯಾರೆಲ್ಲ ಮಕ್ಳು ಹುಟ್ಟುತ್ತಾರೆ ಅವ್ರಿಗೆಲ್ಲ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಒಂದು ಕೋಟ್ಯಾಧಿಪತಿಗಳಾಗುವಂತ ಒಂದು ಯೋಗ ಕ್ರಿಯೇಟ್ ಆಗುತ್ತೆ. ಸೊ ಹಾಗೆ ಇನ್ನು ರಾಹುವಿನ ಪ್ರಭಾವ ಅಂತ ನೋಡೋದಾದ್ರೆ, ರಾಹು ನೋಡಿ ಇವಾಗ ನಿಮ್ಗೆ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಒಂಬತ್ತನೇ ಮನೆಯಲ್ಲಿ ರಾಹು ಸಂಚಾರ ಇರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗೋ ಸಾಧ್ಯತೆಗಳಿರುತ್ತೆ. ಆದ್ರೆ ನಿಮಗೆ ವ್ಯವಹಾರಗಳಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ನಿಮಗೆ ಒಂದು ಒಳ್ಳೆ ಅವಕಾಶಗಳನ್ನ ಹುಡ್ಕೊಂಬಂದು ಕೊಡ್ತಾ ಇದ್ದಾನೆ ರಾಹು. ಅಂದ್ರೆ ನೀವು ಏನೇ ಕೆಲಸದಲ್ಲಿ ಕೈ ಇಟ್ಟರು ಕೂಡ ಅದರಲ್ಲಿ ಸಕ್ಸಸ್ ಆಗೋದು, ಹೊಸ ಹೊಸ ಉದ್ಯೋಗದ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡು ಬರುವಂಥದ್ದು, ಅಥವಾ ನೀವೇನಾದ್ರೂ ಒಂದು ಕೆಲ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅದಕ್ಕೆ ನಿಮ್ಗೆ ಆ ಕೆಲಸ ಸಿಗುವಂಥದ್ದಾಗಿರ್ಬೋದು, ಅಥವಾ ನೀವೇನಾದ್ರೂ ಇಷ್ಟೇ ಹಣ ಗಳಿಸ್ಬೇಕು ಅಂತ ಒಂದು ಐಡಿಯಾ ಹಾಕೊಂಡಿದ್ರೆ ಕೊನೆ ಪಕ್ಷ ನೀವು ಅದನ್ನ ರೀಚ್ ಮಾಡೋದಕ್ಕೆ ಪ್ರಯತ್ನ ಪಡುವಂಥದ್ದಾಗಿರ್ಬೋದು. ಈ ಎಲ್ಲ ಒಂದು ಶುಭ ಸುದ್ದಿಗಳು ಇವಾಗ ಆಲ್ರೆಡಿ ನಿಮ್ಗೆ ನಡೀತಾ ಇದೆ. ಇನ್ನ ಡಿಸೆಂಬರ್ನ ನಂತರ, ಡಿಸೆಂಬರ್ 5ನೇ ತಾರೀಕಿನ ನಂತರ ರಾಹು ತನ್ನ ಮನೆನ ಚೇಂಜ್ ಮಾಡ್ತಾನೆ. ಅಂದ್ರೆ ನಿಮ್ಮ 9ನೇ ಮನೆಯಿಂದ 8ನೇ ಮನೆಗೆ ಪ್ರವೇಶನ ಬೆಳೆಸ್ತಾನೆ. ಸೊ 8ನೇ ಮನೆಗೆ ರಾಹುವಿನ ಪ್ರವೇಶ ಆದ ನಂತರ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಕೆಲವು ಗುಪ್ತ ಕಾಯಿಲೆಗಳು ಬರುವಂಥದ್ದು, ಅಥವಾ ಕೆಲವೊಂದು ಆಕ್ಸಿಡೆಂಟ್ಸ್ ಆಗುವಂಥದ್ದು, ಅಥವಾ ಕೆಲವೊಂದು ರಕ್ತಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳು ಬರೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸೊ ಈ ಸಮಯದಲ್ಲಿ ನಿಮ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ನೀವು ಅದನ್ನ ಮೊದಲೇ ವೈದ್ಯರ ಹತ್ರ ತೋರಿಸ್ಕೊಂಡು ಅದಕ್ಕೆ ತಕ್ಕ ಒಂದು ಪ್ರಿಕಾಷನ್ ತಗೊಳ್ಳೋದು ಒಳ್ಳೇದು. ಯಾಕಂದ್ರೆ 8ನೇ ಮನೆಯಲ್ಲಿ ರಾಹುವಿನ ಸಂಚಾರ ನಡೀತಾ ಇರ್ಬೇಕಾದ್ರೆ ಕೆಲವು ಅಹಿತಕರ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯೋ ಸಾಧ್ಯತೆಗಳಿರುತ್ತೆ. ಹಾಗೆ ರಾಹು ಗುಪ್ತ ನಿಧಿನೂ ಕೂಡ ನಿಮಗೆ ಕೊಡ್ತಾನೆ. ಅಂದ್ರೆ 8ನೇ ಮನೆ ಅನ್ನೋದೇ ಒಂದು ಅಕಲ್ಟ್ ಸೈನ್ಸ್ ಅಂತ ಹೇಳ್ಬೋದು. ಅಂದ್ರೆ ಗುಪ್ತವಾದ ಒಂದು ಸ್ಥಾನ ಅಂತ ಹೇಳ್ತೀವಿ. ಸೊ ನಿಮ್ಗೆ ಗುಪ್ತವಾಗಿ ಏನ್ ಬೇಕಾದ್ರೂ ನಡಿಬೋದು. ಅಂದ್ರೆ ಏನಾದ್ರೂ ಹಣಕಾಸಿನ ಅರಿವು ಬರುವಂಥದ್ದಾಗಿರ್ಬೋದು, ಅಥವಾ ಹ್ಯೂಜ್ ಆಗಿ ಲಾಸ್ ಆಗುವಂಥದ್ದಾಗಿರ್ಬೋದು, ಅಥವಾ ನಿಮ್ಗೆ ಇಷ್ಟ ಇಲ್ದಿರೋಂಥ ಕೆಲವು ಕಹಿ ಘಟನೆಗಳನ್ನ ಕೇಳುವಂಥದ್ದಾಗಿರ್ಬೋದು, ಅನಿರೀಕ್ಷಿತ ಘಟನೆಗಳು ನಿಮ್ಮ ಜೀವನದಲ್ಲಿ ಆ ಸಮಯದಲ್ಲಿ ನಡೆಯುತ್ತೆ. ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಏನೇ ಕೆಲಸ ಮಾಡಿದ್ರು ಸ್ವಲ್ಪ ಎಚ್ಚರಿಕೆಯಿಂದ ಮುನ್ನಡೆಯೋದು ಒಳ್ಳೇದು. ಇನ್ನು ಶನಿಯ ಸಂಚಾರ 10ನೇ ಮನೆಯಲ್ಲಿ ಈಗ ಆಲ್ರೆಡಿ ಶನಿಯ ಸಂಚಾರ ಇದೆ. 2026 ಕಂಪ್ಲೀಟ್ ಆಗಿ ನಿಮ್ಗೆ ಶನಿಯ ಸಂಚಾರ ನಿಮ್ಗೆ 10ನೇ ಮನೆಯಲ್ಲೇ ಇರುತ್ತೆ. ಆದ್ರೆ ಕೆಲವು ಸಮಯದಲ್ಲಿ ಹಿಮ್ಮುಖ ಸಂಚಾರ ಆಗೋದು ಅಂತ ಸಮಯದಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ 9ನೇ ಮನೆನ ಶನಿ ನೋಡ್ತಾನೆ. ಆದ್ರೂ ಕೂಡ ನಿಮ್ಗೆ 10ನೇ ಮನೇಲಿರುವಂತಹ ಶನಿ ಭಗವಾನ್ರಿಂದ ನಿಮ್ಗೆ ಒಳಿತೇ ಆಗ್ತಾ ಇದೆ. ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಶನಿ ಭಗವಾನರ ಆಶೀರ್ವಾದ ಖಂಡಿತವಾಗ್ಲೂ ನಿಮ್ಮ ಮೇಲಿದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದಾಗಿರ್ಬೋದು, ಹೊಸ ಹೊಸ ಕೆಲಸಗಳ ಅವಕಾಶಗಳು ನಿಮಗೆ ಬರುವಂಥದ್ದಾಗಿರ್ಬೋದು, ಅಥವಾ ಏನಾದ್ರೂ ಹೊಸ ನ್ಯೂ ಸ್ಟಾರ್ಟಪ್ನ ಮಾಡುವಂಥದ್ದಾಗಿರ್ಬೋದು, ಅಥವಾ ಇರುವಂಥ ಕೆಲಸಗಳನ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಈ ರೀತಿಯಾದ ಒಂದು ಶುಭ ಸುದ್ದಿಗಳನ್ನ ಖಂಡಿತವಾಗ್ಲೂ ಕೊಡ್ತಾನೆ. ಆದ್ರೆ ಸ್ವಲ್ಪ ನಿಧಾನ ಆಗತ್ತಷ್ಟೇ. ಶನಿ ಭಗವಾನರು ಏನೇ ಕೊಟ್ಟರು ಕೂಡ ಅದು ಶಾಶ್ವತವಾಗಿ ಉಳಿಯುತ್ತೆ, ಆದ್ರೆ ಸ್ವಲ್ಪ ನಿಧಾನವಾಗಿ ನಿಮ್ಗೆ ಸ್ಟಾರ್ಟಪ್ ಆಗುತ್ತೆ. ಬಟ್ ನೀವೇನ್ ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರೋ ಆ ಒಂದು ಜಾಗಕ್ಕೆ ಖಂಡಿತವಾಗ್ಲೂ ನೀವು ತಲುಪಬಹುದು. ಇನ್ನು ಬೇರೆ ಗ್ರಹಗಳ ಸ್ಥಾನಮಾನಗಳನ್ನ ಆಯಾ ತಿಂಗಳಲ್ಲಿ ನಾವು ಅಪ್ಡೇಟ್ ಮಾಡೋದ್ರಿಂದ, ಅಲ್ಲಿ ನೀವು ನೋಡ್ಕೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಹಾಗೆ ನೀವಿನ್ನ ಆರೋಗ್ಯದ ವಿಷಯ ಅಂತ ನೋಡಿದಾಗ ನಾನು ಆಗ್ಲೇ ಹೇಳ್ದಂಗೆ ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಏರುಪೇರಾಗುತ್ತೆ. ಡಿಸೆಂಬರ್ನ ನಂತರ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅದಕ್ಕೆ ಮುಂಚೆನೂ ಕೂಡ ನಿಮ್ಗೆ ಸ್ವಲ್ಪ ಏನೋ ಆಲಸ್ಯ ಆಗುವಂಥದ್ದು ಅಥವಾ ಏನಾದ್ರು ಸ್ವಲ್ಪ ಸ್ಕಿನ್ ಡಿಸೀಸ್ ಬರುವಂಥ ಒಂದು ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಕೂಡ ಅದನ್ನ ಆಗಿಂದಾಗಲೇ ಪ್ರಿಕಾಷನ್ ತಗೊಳ್ಳೋದ್ರಿಂದ ಬರೋ ಮುಂದಕ್ಕೆ ಏನೋ ಒಂದು ಡೆವಲಪ್ಮೆಂಟ್ ಆಗುವಂಥದ್ದನ್ನ ನೀವು ತಪ್ಪಿಸ್ಬೋದು. ಯಾಕಂದ್ರೆ ರಾಹು 8ನೇ ಮನೆಗೆ ಸಂಚಾರ ಮಾಡೋದ್ರಿಂದ ಸಣ್ಣ ಪುಟ್ಟ ಕಾಯಿಲೆಗಳು ಕೂಡ ಡೆವಲಪ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಏನೇ ಬಂದರೂ ಕೂಡ ಮೊದಲೇ ತೋರಿಸ್ಕೊಂಡು ಪ್ರಿಕಾಷನ್ ತಗೊಳ್ಳೋದ್ರಿಂದ ನೆಗೆಟಿವಿಟಿನ ಕೂಡ ನೀವು ತಪ್ಪಿಸಬಹುದು. ವಿದ್ಯಾರ್ಥಿಗಳಿಗೆ ನಾನು ಆಗ್ಲೇ ಹೇಳ್ದಂಗೆ ಒಂದು ಉತ್ತಮವಾದ ಸಮಯ ಎಜುಕೇಶನ್ ಅಲ್ಲಿ ಖಂಡಿತವಾಗ್ಲೂ ಮುಂದೆ ಹೋಗ್ತೀರಾ. ಯಾವ್ದಾದ್ರು ಒಳ್ಳೊಳ್ಳೆ ಎಕ್ಸಾಮ್ಸ್ಗಳನ್ನ ಕಟ್ಕೊಬೇಕು ಅಂತಂದ್ರೆ ಅದಕ್ಕೆ ಇದೊಂದು ಗುಡ್ ಟೈಮ್ ಅಂತ ಹೇಳ್ಬೋದು. ಅದನ್ನ ನೀವು ಖಂಡಿತವಾಗ್ಲೂ ಪ್ರಯತ್ನ ಪಡ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಗುರುಗ್ರಹಕ್ಕೆ ಸಂಬಂಧಪಟ್ಟಂಗೆ ಗುರು ನಿಮ್ಗೆ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಇರೋದ್ರಿಂದ ನೋಡಿ, ಕಡಲೆಕಾಳನ್ನ ಜಾಸ್ತಿ ಸೇವನೆ ಮಾಡೋದಾಗಿರ್ಬೋದು, ಮನೆಯಲ್ಲಿ ಸ್ಟಾಕ್ ಇಡುವಂಥದ್ದಾಗಿರ್ಬೋದು, ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಗುರುಗಳ ಧ್ಯಾನ ಮಾಡುವಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಮತ್ತೆ ಹಳದಿ ಬಣ್ಣನ ಸ್ವಲ್ಪ ಬಳಸುವಂಥದ್ದು, ಅಥವಾ ಪ್ರತಿ ಗುರುವಾರನಾದ್ರೂ ನೀವು ಹಳದಿ ಬಣ್ಣದ ಬಟ್ಟೆ ಹಾಕೊಂಡು ಏನು ನಿಮ್ಗೆ ಇಷ್ಟ ಆಗಿರುವಂಥ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಒಂದ್ ಸ್ವಲ್ಪ ಧ್ಯಾನ ಮಾಡ್ಕೊಂಡು ಬರೋದ್ರಿಂದಲೂ ನಿಮ್ಗೆ ಗುರುಗಳ ಅನುಗ್ರಹ ಸಿಗುತ್ತೆ. ಇನ್ನು ಕೇತುವಿನ ಅನುಗ್ರಹಕ್ಕೋಸ್ಕರ ನೀವು ಗಣಪತಿ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ನಾಯಿಗಳಿಗೆ ಊಟ ಹಾಕುವಂಥದ್ದಾಗಿರ್ಬೋದು, ಅಥವಾ ನಾಯಿಗಳು ನೀವು ಸಾಕ್ತಿರೋದನ್ನ ಪ್ರೀತಿಯಿಂದ ನೋಡ್ಕೊಳ್ಳೋವಂಥದ್ದಾಗಿರ್ಬೋದು. ಇನ್ನು ರಾಹುವಿನ ಅನುಗ್ರಹಕ್ಕೋಸ್ಕರ ದುರ್ಗಾದೇವಿಯ ಆರಾಧನೆ ಮಾಡುವಂಥದ್ದು, ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು. ನೋಡಿ, ನಿಮಗೆ ನಾನು ಮೊದಲೇ ಹೇಳಿದೆ, ರಾಹು ನಿಮಗೆ 8ನೇ ಮನೆಗೆ ಪ್ರವೇಶ ಆಗಿರೋ ನಂತರ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸೊ ಹಾಗಾಗಿ ತಮಿಳ್ನಾಡಲ್ಲಿರುವಂಥ ನೀವು ವೈದ್ಯನಾಥೇಶ್ವರನ್ ಟೆಂಪಲ್ಗೆ ಒಂದ್ಸತಿ ಹೋಗಿ ಬಂದು ನೀವು ಅಲ್ಲಿ ಒಂದು ಏನು ವಿಭೂತಿಯ ಅಭಿಷೇಕ ಮಾಡಿಸ್ಕೊಳ್ಳೋದು, ಅಥವಾ ಅಲ್ಲಿಂದ ತಂದಿರೋ ವಿಭೂತಿನ ಡೈಲಿ ಹಣೆಗೆ ಇಟ್ಕೊಳ್ಳೋವಂಥದ್ದು, ಅಥವಾ ನೀವೇನಾದರೂ ಮೊದಲೇ ಕಾಯಿಲೆಗಳಿದ್ರೆ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಔಷಧಿನ ಸೇವನೆ ಮಾಡೋದ್ರಿಂದನೂ ಕೂಡ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇನ್ನು ಶನೇಶ್ವರನ ಆಶೀರ್ವಾದ ನಿಮಗೆ ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಹಾನೆಸ್ಟ್ಫುಲ್ ಆಗಿ ವರ್ಕ್ ಮಾಡೋದಾಗಿರ್ಬೋದು, ಅಥವಾ ಬಡವ್ರಿಗೆ ಸಹಾಯ ಮಾಡುವಂಥದ್ದಾಗಿರ್ಬೋದು, ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ಸ್ವಲ್ಪ ಶನೇಶ್ವರನ ಅನುಗ್ರಹ ಕೂಡ ನಿಮ್ಗೆ ಚೆನ್ನಾಗಿ ಸಿಗುತ್ತೆ. ಇನ್ನು ನಿಮ್ಮ ರಾಶಾಧಿಪತಿ ಆಗಿರುವಂತಹ ಬುಧ ಗ್ರಹನ ಅನುಗ್ರಹಕ್ಕೋಸ್ಕರ ಪಕ್ಷಿಗಳಿಗೆ ಆಹಾರನ ಹಾಕೋದು, ಗಿಡಗಳಿಗೆ ನೀರು ಹಾಕೋದು, ಅಥವಾ ಮಂಗಳಮುಖಿಯರಿಗೆ ನಿಮ್ಮ ಕೈಲಿ ಆದಂಥ ಒಂದು ಸಹಾಯನ ಮಾಡೋದ್ರಿಂದ ನಿಮಗೆ ಬುಧನ ಒಂದು ಅನುಗ್ರಹನೂ ಕೂಡ ನಿಮ್ಗೆ ಸಿಗತ್ತೆ. ಇನ್ನು ಎಲ್ಲರಿಗೂ ಕೂಡ 2026 ಒಳಿತನ್ನೇ ಮಾಡಲಿ ಅಂತ ನಾನು ಬಯಸ್ತೀನಿ. ಹಾಗೆ ಇದಾಗಿತ್ತು 2026ರ ದ್ವಾದಶ ರಾಶಿಗಳ ಫಲಾನುಫಲಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕಾಗಿ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೋಬೋದು. ಏನಕ್ಕೆ ಹೀಗೆ ಹೇಳ್ತಿದ್ದೀನಿ ಅಂತಂದರೆ, ನೋಡಿ, ನಾನಿವಾಗ ಏನೆಲ್ಲ ಫಲಾನುಫಲಗಳು ಹೇಳಿದ್ದೀನಿ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಬದಲಾವಣೆಗಳೇನಾದರೂ ಇತ್ತು ಅಂತಂದರೆ ಅದು ನಿಮಗೆ ನಾನು ಹೇಳ್ತಿರೋಂಥ ಒಂದು ಫಲಗಳಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೊಳ್ಳಿ. ಸಮ್ಟೈಮ್ಸ್ ನಿಮ್ಗೇನಾಗುತ್ತೆ, ಯಾವುದೋ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಬೇಕಾಗಿ ಬರುತ್ತೆ. ಅದನ್ನೆಲ್ಲ ಮಾಡಿಕೊಂಡು 2026ರಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಪರಿಹಾರಗಳನ್ನ ಮಾಡ್ಕೊತ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಖಂಡಿತವಾಗ್ಲೂ ನಾವೆಲ್ಲನೂ ಕೂಡ ಮುಂದುವರಿಯೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ.